ನಂಬುವುದು ಕಷ್ಟ, ಯಾರನ್ನ ನಂಬಬೇಕು ಅನ್ನೋದು ಇನ್ನೂ ಕಷ್ಟ. ಯಾರಿದ್ದರೂ ಇಲ್ಲದಿದ್ದರೂ ನಿನ್ನ ಬದುಕಲ್ಲಿ ನೀನು ನಿನ್ನ ಥರ ಬದುಕಬೇಕು. ಶತ್ರುವಿಗಿಂತ ನಂಬಿಸಿ ನಡು ನೀರಿನಲ್ಲಿ ಮುಳುಗಿಸುವ ರಕ್ತ ಸಂಬಂಧಿಗಳು ತುಂಬ ಅಪಾಯಕಾರಿ. ಕಷ್ಟ ಬಂದಾಗ ಕಲ್ಲಿನಂತೆ ಗಟ್ಟಿಯಾಗಿರಬೇಕು, ಸುಖ ಬಂದಾಗ ಹೂವಿನಂತೆ ಮೃದುವಾಗಿರಬೇಕು. ಮಾತಿಗೆ ಬೆಲೆ ಇಲ್ಲದಿದ್ದಾಗ ಮೌನವೇ ಒಳ್ಳೆಯದು, ಮನುಷ್ಯನಿಗೆ ಬೆಲೆ ಇಲ್ಲದಿದ್ದಾಗ ದೂರವಿರುವುದೇ ಒಳ್ಳೆಯದು. ನಿಮ್ಮನ್ನು ಕಂಡು ಹೊಟ್ಟೆ ಉರಿದುಕೊಳ್ಳುತ್ತಿದ್ದಾರೆಂದರೆ ನೀವು ಬೆಳೆಯುತ್ತಿದ್ದೀರಿ ಅಂತ ಅರ್ಥ. ನೀನು ಏನನ್ನೂ ಗೆದ್ದಿಲ್ಲ, ಆದರೆ ಯಾವುದನ್ನೂ ಸೋತಿಲ್ಲ. ಕಾರಣ ಆಟ ಇನ್ನೂ ಮುಗಿದಿಲ್ಲ. ನಟಿಸುವ ವ್ಯಕ್ತಿಗಳೇ ನಗುತ್ತಿರುವಾಗ ನಿಯತ್ತಾಗಿ ಬದುಕೋ ನೀನು ಇನ್ನೂ ಹೆಚ್ಚು ಖುಷಿಯಿಂದ ಇರಬೇಕು. ಕೋಪದ ಮಾತುಗಳ ಹಿಂದೆ ಕಾಳಜಿ ಇರುತ್ತೆ, ಬಣ್ಣದ ಮಾತುಗಳ ಹಿಂದೆ ಸ್ವಾರ್ಥ ಇರುತ್ತೆ. ಜೀವನದಲ್ಲಿ ನೀನು ಗೆದ್ದರೆ ನೀನು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ, ಸೋತರೆ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗುತ್ತೆ. ಎಲ್ಲ ಗೊಂದಲಗಳಿಗೆ ನೀನು ಉತ್ತರಿಸಬೇಕಾಗಿಲ್ಲ, ಸಮಯ ಉತ್ತರಿಸುತ್ತದೆ. ತಾಳ್ಮೆ ಇರಲಿ. ಯಾರಿಗೇ ಆಗಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ಪ್ರಾಮುಖ್ಯತೆ ಕೊಟ್ಟರೆ ನಿನ್ನನ್ನು ಕಸಕ್ಕಿಂತ ಕಡೆಯಾಗಿ ನೋಡುತ್ತಾರೆ. ಜೀವನದಲ್ಲಿ ಎಲ್ಲರೂ ಜೊತೆಗೆ ಇರ್ತಾರೆ, ನಿನ್ನಿಂದ ಪ್ರಯೋಜನ ಇದ್ದಾಗ ಮಾತ್ರ. ಊರ ಬಾವಿಗೆ ಬಿದ್ದರೂ ಊರಿನವರ ಬಾಯಿಗೆ ಬೀಳಬಾರದು. ಊರ ಬಾವಿಗೆ ಬಿದ್ದರೂ ಅದೃಷ್ಟ ಚೆನ್ನಾಗಿದ್ದರೆ ಬದುಕಬಹುದು, ಆದರೆ ಊರಿನವರ ಬಾಯಿಗೆ ಬಿದ್ದರೆ ಅದೃಷ್ಟ ಚೆನ್ನಾಗಿದ್ದರೂ ಬದುಕೋಕೆ ಆಗಲ್ಲ. ಕಾಲೆಳೆದವರ ನಾಯಕನಾಗುವುದಕ್ಕಿಂತ ಕೈ ಹಿಡಿದವರ ಸೇವಕನಾಗುವುದು ಶ್ರೇಷ್ಠ. ವಂಚಕರಿಗೆ ಕಿರೀಟವಾಗುವುದಕ್ಕಿಂತ ಉತ್ತಮರಿಗೆ ಪಾದುಕೆಯಾಗುವುದು ಉತ್ಕೃಷ್ಟ. ನಂಬಿಕೆ ಇಲ್ಲದ ಕಡೆ ವಾದ ಮಾಡಬೇಡಿ, ತಪ್ಪು ಇಲ್ಲದ ಕಡೆ ತಲೆ ತಗ್ಗಿಸಬೇಡಿ, ಬೆಲೆ ಇಲ್ಲದ ಕಡೆ ಪ್ರೀತಿಯನ್ನು ಬಯಸಬೇಡಿ. ಜ್ಞಾನಕ್ಕೆ ಹೇಗೆ ಎರಡು ಮುಖವೋ ಹಾಗೆಯೇ ಮನುಷ್ಯರಿಗೂ ಎರಡು ಮುಖ, ಒಳಗೊಂದು ಹೊರಗೊಂದು, ಅವಶ್ಯಕತೆಗೆ ತಕ್ಕಂತೆ ಬದಲಾಯಿಸುತ್ತಾರೆ. ಇದು ವಾಸ್ತವ. ಒಬ್ಬ ವ್ಯಕ್ತಿ ಎಲ್ಲರ ಹತ್ತಿರನೂ ಒಳ್ಳೆಯವನಾಗಿರೋಕೆ ಸಾಧ್ಯನೇ ಇಲ್ಲ. ಹಾಗೇನಾದರೂ ಆದರೆ ಆ ವ್ಯಕ್ತಿ ಒಬ್ಬ ನಾಟಕಕಾರನೇ ಆಗಿರಬೇಕು. ಯಾರನ್ನು ನಂಬಿ ಭೂಮಿಗೆ ಬಂದಿಲ್ಲ ಅಂದಮೇಲೆ ಯಾರನ್ನು ನಂಬಿ ಜೀವನ ಮಾಡೋ ಅವಶ್ಯಕತೆ ಇಲ್ಲ. ನಿನಗೆ ಬೆಲೆ ಕೊಡದವರನ್ನು ಬಿಟ್ಟು ಬಿಡಬೇಕು, ಬೆಲೆ ಕೊಡೋರನ್ನು ಬೆಟ್ಟದಷ್ಟು ಪ್ರೀತಿಸಬೇಕು. ಈ ಭೂಮಿಯಲ್ಲಿ ನೀ ಮತ್ತೆ ಹುಟ್ಟಲು ಸಾಧ್ಯವಿಲ್ಲ. ನಿನ್ನ ಜೀವನ ಪಯಣ ಮುಗಿಯುವುದರೊಳಗೆ ಎಲ್ಲವನ್ನೂ ಆನಂದಿಸಿ ಹೋಗು. ನಿನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಅಂತ ನೊಂದುಕೊಳ್ಳಬೇಡಿ, ಏಕೆಂದರೆ ಅವರ ತಿಳುವಳಿಕೆ ಎಷ್ಟಿದೆಯೋ ಅಷ್ಟೇ ಅವರು ನಿನ್ನನ್ನು ತಿಳಿದುಕೊಂಡಿರುತ್ತಾರೆ. ಅದರಲ್ಲಿ ನಿನ್ನ ತಪ್ಪೇನೂ ಇಲ್ಲ.
ದೇವರ ಮೇಲೆ ನಂಬಿಕೆ ಇಟ್ಟು ಒಳ್ಳೆ ಕಾಲ ಬರುತ್ತೆಂದು ಸುಮ್ಮನೆ ಕೂರಬೇಡಿ. ನಿನ್ನ ಗೆಲುವಿಗೆ ಸತತ ಪ್ರಯತ್ನಿಸು. ಈ ಪ್ರಪಂಚದಲ್ಲಿ ಶ್ರಮವಿಲ್ಲದೆ ಸುಲಭವಾಗಿ ಯಾವುದೂ ಸಿಗುವುದಿಲ್ಲ. ಇಂತಹ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ತಗೊಂಡು ಮತ್ತೆ ಸಿಗ್ತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.